ದೇವರಂತ ಕೇಳೋದಾಕ ಹೆಣ್ಣ ಗಂಡ ಕುಂತೀರಿ. ಏ ಭಂಡರಂಗ ಬಾಯ ಮಾಡಿ ಭಂಡ ಮಾಡಬ್ಯಾಡ್ರಿ.
ಬಾಯಿ ಮಾಡಿ ಬಂಡ ಮಾಡಬ್ಯಾಡ್ರಿ.
ನಾವೇನ ಕೊಂಡ ತಂದ ಜ್ವಾಳ ಅಲ್ಲ, ಬಿತ್ತಿ ಬೆಳೆದೇವ್ರಿ.
ಜ್ವಾಳ ಅಲ್ಲ ಬಿತ್ತಿ ಬೆಳೆದಿವರೇ.
ನಾವೇ ನಾವ ಕೂಡಿ ನಾವು ಎತ್ತಿ ಕೊಟ್ರ ಒತ್ತಿ ಅಳಿತಾರೆ.
ಎತ್ತಿ ಅಳಿತಾರೆ.
ಏ ಬಿತ್ತಿ ಬೆಳೆವಂತ ಶರಣರಿಗೆಲ್ಲ ಕೈ ಮುಗದ ಹೇಳತೇನೆ, ಈಗ ಹತ್ತಿ ಹಿಡ್ರಿ ಹೊಲದಾಗ ಹೊಲ ಕಾದರಿ.
ಕೈ ಮುಗದ ಹೇಳತೀವರೇ, ಹತ್ತಿ ಹೊಲದಾಗ ಹೊಲ ಕದರೇ. ಜಿಯಾ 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 ಜಿಯಾ.
ಈಗ ಹತ್ತಿ ಹಿಡ್ರಿ ಹೊಲದಾಗ ಹೊಲ ಕದರಿ.
ಹೊಲ ಕದರಿಯ. ಜಿಯಾ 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 ಜಿಯಾ.
ಹೊಲ ಬಿತ್ತು ಹೊಳೆ ಸಾಲ ಮಣಿ ಸಾಲದಾಗ ಸುದ್ದ
ಸುದ್ದ
ಕೇಳ ತೆಲಸರ ಜರ ಸರಿಸಿ ಹಿಡಿದು ವರಿಸಿ ಹೊಡಿರಿ.
ವರ್ಷಿ ಹೊರಿಯರಿಯ.
ಅಪ್ಪ ಈ ವರ್ಷ ಹಿಂಗಾಯ್ತು ಯಾರಿಗೆ ಹೇಳುನ್ರಿ?
ಹೇಳುದಾರೆ
ವರ್ಷ ಇರಸಲದಾಗ ಹೊಲ ಮನಿ ಕರಸಲ ಕೆಡವೇರಿ.
ನಮ್ಮನೆ ವರಸಲ ಕಡವೀರಿ.
ಏ ವರ್ಷದ ಮಳೆ ವರ್ಷಕ್ಕಿಲ್ಲ, ಬಿರಸ ಭೂಮಿ ಬೆಳೆಯಲಿಲ್ಲ.
ಬೆಳೆಯಕ್ಕೆಲ್ಲ
ಈಗ ಬರುವ ಮಳೆ ಯಾಕ ಬರ್ಲಿಲ್ಲ ದೇವರನ್ನ ಕೇಳೋಣ್ರಿ.
ಬರುವ ಮಳೆ ಜಿಯಾ ಜಿಯಾ ಜಿಯಾ.
ಈಗ ಬರುವ ಮಳೆ ಯಾಕ ಬರ್ಲಿಲ್ಲ ದೇವರನ್ನ ಕೇಳೋಣ್ರಿ.
ಜಿಯಾ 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 ಜಿಯಾ.
ಏ ದೇವರ ಮಾಡಿದ ಹೆಸರಿಗಾತು, ನಾವು ಮಾಡಿದ ಬಸರಿಗಾತು.
ಗಾತು
ಕೇಳ ಕಸರ ಸೇರಿ ಕಿವಾಗಿ ಗಾಯಗೊಂಡದ್ರಿ.
ಕೈಗೊಂಡವರೇ.
ಹಳೆ ಹುಣ್ಣಿಗೆ ಬಿದ್ದಂಗ ಬಾಬಾ ಅದು ಲ್ವಾಳೆಗೊಂಡದ್ರಿ.
ಕೊಂಡವರೇ
ಸದ್ಯ ನಾಸರಾಳಿ ಲ್ವಾಳೆ ಬಿದ್ದ ಸೋರ್ಲಾಕೈತದ್ರಿ.
ಸೂರ್ಲಾಕೈತವರೇ.
ಏ ಲ್ವಾಳೆ ಬಿತ್ತ ಕಂಠಲೆತ್ತ ಏಳರ ಸೀಮ್ಯಾಗ ಹೋತ್ರಿ ಸತ್ತ.
ಹೋತ್ರಿ ಸಾತ
ಏಳರ ಕಾಗಿ ಎಬ್ಬಸಲಾಕ ಈಗ ಬೀರ ಹೋಗ್ಯಾನ್ರಿ.
ಕಾವಿ ಅಬ್ಸಲಾಕ ಈಗ ಬೀರ ಹೋಗ್ಯಾನ್ರಿ. ಜಿಯಾ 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 ಜಿಯಾ.
ಏಳರ ಕಾಗಿ ಎಬ್ಬಸಲಾಕ ಈಗ ಬೀರ ಹೋಗ್ಯಾನ್ರಿ.
ಈಗ ಬೀರ ಜಿಯಾ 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 ಜಿಯಾ.
ಏ ಒಬ್ಬರ ವಿಶ್ವಾಸ ಒಬ್ಬರಿಗೆಲ್ಲ, ದೇವರ ವಿಶ್ವಾಸ ಭಕ್ತರಿಗೆ. ಬಿಡ.
ಏ ಒಬ್ಬರ ವಿಶ್ವಾಸ ಒಬ್ಬರಿಗಿಲ್ಲ, ದೇವರ ವಿಶ್ವಾಸ ಭಕ್ತರಿಗಿಲ್ಲ, ಏ ಗಂಡಸರ ವಿಶ್ವಾಸ ಹೆಂಗಸರಿಗಿಲ್ಲ.
ದೇವರ ದೇವರಿಗೆ
ಹಿಂಗ ಅಂದಾನ ದೇವರಿದ್ದು ಇಲ್ಲದಂಗ ಹಾಗೆ ಅವ ಸುಮ್ಮ ಕುಂತಾನ.
ಸೋಮ ಗುರುವೇ ದೇವರ ಅಂತ ತಿಳ್ಕೊಂಡು ಅವ್ರಿಗೆ ಸಿಕ್ಕ ಸಿಗ್ತಾನ.
ದೇವರ ಸಿಗಲಿ ಸಿಕ್ಕರ ಸಿಗಲಾರದಿರಲಿ, ಬಾರ ದೇವರ ಮ್ಯಾಲ ಭಕ್ತಿ ನಮ್ದು ಜನ್ಮವಿರ್ತಾನ. ಜಿಯ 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 ಜಿಯ.
ಮತ್ತೇನ್ ಕೇಳ್ತಾರ ತಮ್ಮ? ಹಾ,
ಮಾಸ್ತರ ಮತ್ತೇನ ಕೇಳ್ತಾರಂದ್ರ ಶ್ರೀ ಅಂದ್ರ ಹೆಣ್ಣತಿ
ಹೌದು,
ಅಂತ ಹೇಳ್ತಾರ.
ಏನಾಟ್ ಕಡಿಮೆ ಮಾಡ್ಯಪ್ಪ, ಸಾಪಳು ಭಾಳ ಆಗತೈತಿ ಅದು, ಸಾಪಳು ಭಾಳ ಆಗತೈತಿ, ಕಡಿಮೆ ಮಾಡ,
ಇಲ್ಲ ಇಲ್ಲ ಇಲ್ಲ, ಬರಾಬರಿ ಐತಿ, ಬರಾಬರಿ ಐತಿ, ಬರಾಬರಿ ಐತಿ.
ಎಲ್ಗಾಪ್ ಕಡಿಮೆ ಮಾಡ.
ಅದಕ್ಕೆ ಏನಂತ ಹೇಳ್ತಾರಂದ್ರ ಮಾಸ್ತರ, ಶ್ರೀ ಅಂದ್ರ ಹೆಣ್ಣಂತ ಹೇಳ್ತಾಳೆ ಹೆಣ್ಣು ಮಗಳ.
ಹಾ,
ಇರ್ಲಿ ತಮ್ಮ, ಆಟ ಇರ್ಲಿ, ನೀವು ಒಟ್ಟ ಗಡಬಡ್ಸಾಕ್ ಹೋಗ್ಬೇಡ, ಆಟ ಇರ್ಲ. ಯಾಕಂದ್ರ ಏನ್ ಹೇಳ್ತಾಳೆ ಹೆಣ್ಮಗಳ?
ಏನ್ ಹೇಳ್ತಾರಪ್ಪ?
ಬಾಳ ಶಾಣೆ ಅದಾಳ ಹಂದ ಮುಂದೆ ಹುಡುಗಿ.
ಹಾ,
ಶ್ರೀ ಅಂದ್ರ ನಂದು ಹೆಣ್ಣೈತಿ, ಶ್ರೀ ತಗೊಂಡ್ ನೀವ್ ಯಾಕೆ ಹಾಡ್ರಿ ಅಂತ ಹೇಳ್ತಾಳ ಮಾಸ್ತರ್.
ಹೌದು ಹೌದು
ಆದ್ರ ನಾವು ಶ್ರೀ ತಗೊಂಡ್ ಹಾಡಿಲ್ಲ ನಿಂದ.
ಹೌದು,
ಆ ರೀ ಹೆಂಗ್ರಿ? ಹೌದು ಹೌದು. ಆಕಿನ ಆಕಿ ಬೇಡ ಯಪ್ಪ, ಆಕಿನ ಅಲ್ಲೇ ಕುಣಸುನು. ಇಲ್ಲ, ಆಕಿನ ಅಲ್ಲೇ ಕುಣಸುನು, ಇನ್ನು ನೀನು ಹಾಡಕ್ಕೆ.
ಇಬ್ಬರಿಗೂ ಇಲ್ಲೇ ಆಗ್ಲಿ.
ನೀ ಅಲ್ಲೇ ಕೂತು ಕೇಳು, ನಾನು ಇಲ್ಲೇ ಕೂತು ಹೇಳ್ತೇನೆ.
ಅವ್ರು ಹೇಳೋದು ಬರೋಬರ್ ಐತ.
ಆದ್ರೆ ಇದು ಹೆಂಗ ಆಕತಿ ತಗದ
ಏ ಇರ್ಲಿ ಓ ತಮ್ಮ, ಅವ್ರಿಗೆ ಹೇಳ್ತಾರ.
ಹೊಲಕ್ಕ ಕಾಯಾಕತ್ತ ಮಾಸ್ತರ. ನೀ ಸುಮ್ಮಿರು ಒಂದಿಟ, ಗಪ್ಪಿರು ಒಂದಿಟ.
ಹಾ,
ನಾವು ಭಾಳ ದನದ ಹಿಂಗ ಹಾಡಿ ಹಾಡಿ ಒದ್ರಾಡಿ ಒದ್ರಾಡಿ ಏನ್ ಮಾಡ್ತಾರು ಹೊಲಕ್ಕತ್ ಹೇಳಿ, ಹೊಲ ಕಾಯಾಕತ್ ಹೇಳಿ ಬೇಲಿ ಹಚ್ಚಿರ್ತಾರ ಹೊಲಕ್ಕ.
ಏನಾಗೈತಿ? ಹೌದ
ಹಚ್ಚಿರ್ತಾರಲ್ಲ ಮಾಸ್ತರ್.
ಹೌದಾ,
ಮತ್ತ ಅದ ಬೇಲಿನ ಕೂತು ಹೊಲ ಮೇಯಾಕೈತಂದ್ರ ಯಾರನ್ನ ಕೇಳೋದು ಯಪ್ಪ ಅವಾಗ?
ತ್ವಾಟ ಹೆಂಗ್ ಉಳಿತೈತಿ?
ತ್ವಾಟ ಉಳಿತೈತೆ ಅವಾಗ? ತ್ವಾಟಕತ್ ಹೇಳೇ ಬೇಲಿ ಹೆಚ್ಚಿರ್ತೀವಿ ಹೊಲಕ್ಕೆ. ಮತ್ತ ಅದ ಹೊಲಾನ ಮತ್ತ ಬೇಲಿನ ನುಂಗಾಕೈತಂದ್ರ ಅವಾಗ ಯಾರನ್ನ ಕೇಳವ ನೀವು? ಹೊಲ ಯಾರನ್ನ ಕಾಯೋದು? ಕಾಯ್ತೈತಿ, ನಡಿತೈತಿ ಹಂಗ. ಹಂಗೇನ್ ಮಾಡಕ್ ಹೋಗ್ಬೇಡಪ್ಪ, ನೀನು ಜಗದಾಗ ಶಾಣೆ ಅದಿ. ಮೆರದ್ ಹಾಡಿದವ ಕಾಣ್ತೈತಿ ಅಜ್ಜ, ಅದಕ್ಕ ಕೇಳ್ತಾನ.
ಬರಬರಿ ಐತವ.
ಹೌದಲ್ಲ?
ಹಾ.
ಯಾಕಂದ್ರ ಏನ್ ಹೇಳ್ತಾಳೆ ಹೆಣ್ಮಗಳ?
ಮೂಲ ಅಕ್ಷರ ಕೇಳಿದ್ರ ಅವ್ರು ನಿನಗ್ ತಿಳಿಲಿಲ್ಲ ತಮ್ಮ.
ಹಾ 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 ಏನಂತ ಹೇಳ್ತಾರೋ?
ಮೂಲ ಅಕ್ಷರ ಏನಂತ ಹೇಳ್ತಾರ ಅವ್ರ ಅಂದ್ರ, ಸ್ತ್ರೀ ಆಗ್ಬೇಕಾದ್ರ ಬಡ್ಡ್ಯಾಗ ಒತ್ತೈತಿ ಅಂತ ಹೇಳ ನೀ.
ಹೌದಲ್ಲ? ಕರೆ ಐತಲ್ಲ.
ಅದನ್ನ ಕೇಳ್ಯಾರ ಅವ್ರ.
ಅದಕ್ಕ ಮೊದಲ ನೋಡುವ ಮಾಸ್ತರ, ಮೊದಲ ಶಿ ಒಂದ ಇತ್ತ.
ಹೌದು.
ಸಿ ಒಂದ ಇತ್ತು. ಅವಾಗ ಯಾವಾಗ ಪರಮಾತ್ಮನ ಬಡಿಗೆ ಏನಾದ್ರೂ ಬಡ್ಡ್ಯಾಗ ಬತ್ತಲ್ಲ, ಶ್ರೀ ಬಡ್ಡ್ಯಾಗ ಬಡಿಗೆ ಬಂದಾಗ ಅವಾಗ ಶ್ರೀ ಆಗ್ಬೇಕಾಗೈತಿ.
ಹಾ. ಹೌದ.
ಮೊದಲು ಏನಕ್ಕೆ ಶ್ರೀ ಇಲ್ಲ.
ಶಿ ಒಂದೈತಿ.
ಮೊದಲ ಅಲ್ಲಿ ಶಿ ಒಂದ ಇತ್ತು. ಅವಾಗ ಈಕೆ ಹೇಸಿಯಾಗಿ ಅಟ್ಟ ಉಳ್ದಳಿಕೆ. ಅವ ಯಾವಾಗ ಈಕಿನ ಬಡಿಗೆ ಕೊಟ್ಟು ಯಾವಾಗ ಮ್ಯಾಲೆ ಎಬಿಸದಲ್ಲ, ಅವಾಗ ಶ್ರೀ ಎಂಬುವಂಥದ ನಾಮ ಬತ್ತು, ಗಂಡ ಎಂಬ ವಸ್ತು ಅಲ್ಲಿ ಕೂತೈತೆ ಅಲ್ಲಿ.
ಹಾ. ಹೌದ.
ಕೂತಾಗ ಅವಾಗ ಶ್ರೀ ಎಂಬುವಂತ ನಾಮ ಬಂದೈತಿ.
ಹೌದ.
ಮತ್ ಈಕೇನು ಕೇಳ್ತಾಳೆ? ಪಿಚ್ಚುಗಣ್ಣಿನ ಪೀರಿ ಇದನ್ನೋ ದೊಡ್ಡದು ಮಾಡಿ ಕೇಳ್ತಾಳೆ. ಶ್ರೀ ಅನ್ನೋದು ನಂದು ಹೆಣ್ಣು ಐತ್ಲ ಅಂತ ಹೇಳ್ತಾಳೆ.
ಹಾ.
ಹಂಗೇನಾಗಿಲ್ಲ, ಅಲ್ಲಿ ಭಾಳ ಶಾಣೆ ಅದಾಳ.
ಹಾ.
ಶಾಣೆ ಅದಾಳ ಅಂತ ಹೇಳಿ ಕೇಳ್ಯಾಳ ಮಾಸ್ತರ್.
ಹೌದ.
ಹೌದಲ್ವ?
ಹಾ.
ನಡಿಲಿ, ಮತ್ತೇನೇನು ಕೇಳ್ಯಾಳ? ಏ ದೇವರಂತೂ ಸರ್ವರಲ್ಲಿ ಭಕ್ತಿ ತಂಗಿರತಾನು.
ಸಾಕ್ಷಿ ತಾಗಿರತಾನೋ.
ಏ ನರ ಮನುಷ್ಯರಿಗೆ ತಂದೆ ತಾಯಿನ ದೇವರ.
ತಂದೆ ತಾಯಿನ ದೇವರ.
ತಂದೆಲಿಂದ ತಾಯಿ ಬಂದ ನೋಡ್ರಿ ಮೊದಲೇನ ಆಕಾರ.
ಮೊದಲಿನ ಆಕಾರ.
ತಂದೆ ತಾಯಿದಿಂದ ಹುಟ್ಟಿ ಬಂದೆವು ಸರ್ವರೆಲ್ಲಾರ.
ಸರ್ವರೆಲ್ಲಾರ.
ಏ ಹುಟ್ಟಿ ಬಂದ ಮಾನವರೆಲ್ಲ ದೇವರೆಂದು ಆಗೋದಿಲ್ಲ.
ಆಗೋದಿಲ್ಲ.
ಈಗ ಹುಟ್ಟು ಸಾವು ತಪ್ಪಲಿಲ್ಲ ನಮನೆ ಮನೆ ಬಾರ.
ತಪ್ಪಲಿಲ್ಲ ನಮ್ಮ ನಿಮ್ಮ ಹಣೆ ಬಾರ. ಜಿಯ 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 ಜಿಯ.
ಈಗ ಹುಟ್ಟು ಸಾವು ತಪ್ಪಲಿಲ್ಲ ನಮನೆ ಮನೆ ಬಾರ.
ಜಿಯ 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 ಜಿಯ.
ಏ ಎಷ್ಟೋ ಮಂದಿ ಸತ್ತ ಹೋದ್ರು ಜಗ ಹುಟ್ಟೆ ಸತ್ತೇ ಇಲ್ಲ.
ಸತ್ಯವಿಲ್ಲ.
ಏ ಎಷ್ಟೋ ಮಂದಿ ಸತ್ತ ಹೋದ್ರು ಯಾರಿಗೆ ಉಪಕಾರ?
ಯಾರಿಗೆ ಉಪಕಾರ?
ಈಗ ಹುಟ್ಟು ಸಾವುವನ್ನು ಈಗ ಯಾರ ತಪಸವರ?
ಯಾರ ತಪ್ಸವಾರ?
ಈಗ ಹುಟ್ಟು ಸಾವು ದೇವರ ಕಡೆ ಕೇಳ್ರಿ ಯಾರ.
ಕೇಳ್ರಿ ಹಿರಿಯರ.
ಏ ಗುಡದಾಗ ಇರುವಂತ ದೊಡ್ಡ ದೊಡ್ಡ ಮರಗಳಿಗೆ ಈಗ ಕಟ್ಟಿ ನೀರ ಹಾಕತಾನ ಸೃಷ್ಟೀಶ್ವರ.
ಮರಗಳಿಗೆ ಕಟ್ಟಿ ನೀರ ಹಾಕತಾನ ಸೃಷ್ಟೀಶ್ವರ. ಜಿಯ ಜಿಯ ಜಿಯ.
ಈಗ ಕಟ್ಟಿ ನೀರ ಹಾಕತಾನ ಸೃಷ್ಟೀಶ್ವರ.
ಹಾಕತಾನ ಸೃಷ್ಟೀಶ್ವರ. ಜಿಯ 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 ಜಿಯ.
ಈ ಸಿದ್ಧ ಸಾಧುಕರಿಗೆಲ್ಲ ಈಗ ಇದ್ದ ದೇವರಿದ್ದಂತೆ, ಏ ಬುದ್ಧಿಗೇಡಿಗಳಿಗೆ ದೇವರು ಇದ್ದದು ಯಾವೂರ?
ದಾಂತೆ ಗಳಿಗೆ ದೇವರು ಇದ್ದದೆ ಆ ಊರ.
ಈಕೆ ನಿದ್ದಿಗಣ್ಣಗ ಎದ್ದಳ ನೋಡ್ರಿ ಸಿಕ್ಕಿಲ್ಲ ಊರ.
ಸಿಕ್ಕಿಲ್ಲ ಊರ.
ನಾವು ಖುದ್ದ ಇರುವುದು ರಾಯಬಾಗ ತಾಲೂಕ ಕಣದಾಳ ಊರ.
ರಾಯಬಾಗ ತಾಲೂಕ ಕಣದಾಳ ಊರ.
ಏ ಭಕ್ತವರ ಮಾಡಿದ ಕವಿ ಬಲ್ಲವರಿಗೆ ಬಾಳ ಸವಿ, ಈಗ ಅಲ್ಲದಂತ ಜ್ಞಾನಿಗೆ ಬಾಳ ದುಸ್ತರ.
ಬಲ್ಲವರಿಗೆ ಬಾಳ ಸಾವೇ, ಅಲ್ಲದಂತ ಜ್ಞಾನಿಗೆ ಬಾಳ ದುಸ್ತರ. ಜಿಯ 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 ಜಿಯ.
ಎಳ ಮೇಲೆ ಊರ ಜಾಹೀರ ಗಾಲಿ ಬಸಾಯಿಬ ಪೀರ ಆತನೇ ಆಸರ ವಿದ್ಯಾ
ವಿದ್ಯಾ ಬುದ್ಧಿಗೆ ಬುದ್ಧಿ ವಿದ್ಯಾ ಬುದ್ಧಿಗೆ
ತಿಳಿಸಿ ಹೇಳಿದ ಈ ಸಿದ್ಧಿಗೆ
ಸಿದ್ಧಿಗೆ ಹದ್ಗೊಂದ ಸಿದ್ಧಿಗೆ ಜಿಯ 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 ಜಿಯ.
ತಿಳಿಸಿ ಹೇಳಿದ ಈ ಸಿದ್ಧಿಗೆ ಹನುಮಂತ ಸಿದ್ಧಿ.
ಈ ಸಿದ್ಧಿಗೆ ಹದ್ಗೊಂದ ಸಿದ್ಧಿಗೆ ಜಿಯ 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 ಜಿಯ.
ಏ ಗಿರಿಮಲ್ಲ ಕವಿಗಾರ ಜೋಡಿಲೆ ಹಾಡವರ, ಏ ಅನ್ನರಾಯ ವೇದ ಓದವ ಕುಂತಾಗ.
ಹಾಡವರ ಕುತ್ತಗಾದಿಗೆ
ಎದೆ ಸಿಡಿ ಮೂರು ಅಕ್ಷರ ಕಸದ ಹೇಳಿದ ವಾದಿಗೆ,
ಹೇಳಿದ ವಾದಿಗೆ
ಎದೆ ಸಿಡಿ ಮೂರು ಅಕ್ಷರ ಕಸದ ಹೇಳಿದ ವಾದಿಗೆ.
ಹೇಳಿದ ವಾದಿಗೆ
ಏ ಕಂದರಾಮ ಸಿಂಗ ಬಂದ ವಂದನ ಮಾಡಿ ಹೇಳ್ತಾನುವ, ಏ ಸಂಧಿ ಸಂಧಿಗೆಲ್ಲ ದೇವರ ತುಂಬಿಕೊಂಡಾನ.
ವಂದನ ಮಾಡಿ ಹೇಳ್ತಾರೋ. ದೇವರಿತ್ತು ಇರಲಾಗಿ ಅವ ತುಂಬಿಕೊಂಡಾನ. ಗುರುವೇ ದೇವರಂತ ನಡ್ಕೊಂಡ್ ಅವ್ರಿಗೆ ಸಿಕ್ಕೇ ಸಿಗ್ತಾನ. ದೇವರ ಸಿಗಲಿ ಸಿಕ್ಕರ ಸಿಗಲಾರದಿರಲಿ, ಬರ ದೇವರ ಮ್ಯಾಲ ಭಕ್ತಿ ನಮ್ದು ಜನ್ಮ ಇರ್ತಾನ. ಜಿಯ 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 ಜಿಯ.